ದೇಶಾದ್ಯಂತ ರಾಷ್ಟ್ರೀಯ ಏಕತಾ ದಿನಾಚರಣೆಯನ್ನ ಆಚರಣೆ ಮಾಡಲಾಗ್ತಾ ಇದೆ. ಭಾರತದ ಉಕ್ಕಿನ ಮನುಷ್ಯ ಅಂತಾನೆ ಕರೆಯಲ್ಪಡುವಂತಹ sardar vallabhbhai patel ಅವರ ನೂರ ನಲವತ್ನಾಲ್ಕನೇ ವರ್ಷದ ಜನ್ಮ ದಿನಾಚರಣೆ ಪ್ರಯುಕ್ತ ರಾಷ್ಟ್ರೀಯ ಏಕತಾ ದಿನಾಚರಣೆಯನ್ನು ಆಚರಣೆ ಮಾಡಲಾಗ್ತಾ ಇದೆ.
प्रधानमंत्री नरेंद्र मोदी के लिए आज गौरवपूर्ण लम्हा।
ಪ್ರಧಾನಿ ನರೇಂದ್ರ ಮೋದಿಯವರ ಆಗಮನವನ್ನ ಗಮನಿಸುವುದು.
बतौर नागरिक उन्होंने सरदार साहब से प्रेरणा ली, उसके बाद इस प्रतिमा की आधारशिला रखी, पिछले वर्ष अनावरण किया और आज पहली वर्षगांठ पर पद पूजन के लिए आगे जा रहे हैं।
ರಾಷ್ಟ್ರೀಯ ಏಕತಾ ದಿನಾಚರಣೆ ಪ್ರಯುಕ್ತ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಇವತ್ತು ಹತ್ತು ಹಲವು ಕಾರ್ಯಕ್ರಮಗಳನ್ನು ಆಲ್ರೆಡಿ ಆಯೋಜನೆ ಮಾಡಿದೆ. ಪ್ರಧಾನಿ ನರೇಂದ್ರ ಮೋದಿಯವರ ಆಗಮನ ಆಗ್ತಾ ಇದ್ದು ದೆಹಲಿಯ ಅಂದ್ರೆ ಧ್ಯಾನ್ ಚಂದ್ ಸ್ಟೇಡಿಯಂನಲ್ಲಿ ಕಾರ್ಯಕ್ರಮವನ್ನ ನಡೆಸಲಾಗ್ತಾ ಇದೆ. ಸರ್ದಾರ್ ಪಟೇಲ್ ಪ್ರತಿಮೆಗೆ ಈಗಾಗಲೇ ಗೃಹ ಸಚಿವ ಅಮಿತ್ ಶಾ ಹಾಗೂ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅವರು ಪುಷ್ಪನಮನ ಸಲ್ಲಿಸಿದ್ದಾರೆ. ಹಾಗೆಯೇ ಏಕತಾ ದಿವಸಕ್ಕೆ ಚಾಲನೆಯನ್ನ ಕೂಡ ನೀಡಲಾಗಿದೆ. ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮ ಕೂಡ ಆರಂಭ ಆಗುತ್ತೆ. ಪ್ರಧಾನಿ ನರೇಂದ್ರ ಮೋದಿ ಅವರ ಆಗಮನ ಆಗಿರುವುದನ್ನ ಗಮನಿಸ್ತಾ ಇದ್ದೀವಿ. ಭಾರತದ ಉಕ್ಕಿನ ಮನುಷ್ಯ sardar vallabhbhai patel ಅವರ ಜನ್ಮ ದಿನಾಚರಣೆಯನ್ನ ನೂರ ನಲವತ್ತ ನಾಲ್ಕನೇ ಜನ್ಮ ದಿನಾಚರಣೆಯನ್ನ ಏಕತಾ ದಿನಾಚರಣೆ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಆಚರಿಸೋದಕ್ಕೆ ನಿರ್ಧಾರವನ್ನ ಮಾಡಿದೆ.
और ये क्षण निश्चित भावनात्मक होगा, चूंकि माननीय प्रधानमंत्री भी गुजरात से आते हैं।
ಈ ಹಿನ್ನೆಲೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಕೂಡ ನಮನವನ್ನ ಸಲ್ಲಿಸಲಿದ್ದಾರೆ.
सरदार पटेल की मातृभूमि भी गुजरात ही रही, कर्मभूमि भी गुजरात रही।
ದೇಶಾದ್ಯಂತ ಹಲವು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಲಾಗಿದೆ. ಪಟೇಲ್ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳದ ದೇಶ ಹೇಗಾಗ್ತಿತ್ತು. ಒಂದ್ ಕಡೆ ದೇಶದ ಸಮಗ್ರತೆ, ಐಕ್ಯತೆಯನ್ನ ಕಾಯ್ದುಕೊಳ್ಳೋದಕ್ಕೆ ದೃಢ ನಿರ್ಧಾರವನ್ನು ತೆಗೆದುಕೊಳ್ಳುವಂತಹ ನಿರ್ಧಾರ ಅಂದಿನ ಗೃಹ ಸಚಿವರಾಗಿದ್ದ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಜನ್ಮ ದಿನಾಚರಣೆಯ ಹಿನ್ನೆಲೆಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಾಗಿದೆ.
जो प्रेरणा माननीय प्रधानमंत्री सरदार पटेल से लेते हैं, वो प्रेरणा और वो समर्पण का भाव, सरदार पटेल के प्रति जो श्रद्धा माननीय प्रधानमंत्री आज अर्पित करने इस स्मारक पर पहुंचे हैं।
सरदार साहब के प्रति पुष्पांजलि ये एक ऐसा क्षण है जब आप अपने आदर्श के प्रति नतमस्तक होते हैं। पूरी उम्र आप जिनसे सीखते हैं उनके प्रति जब सम्मान व्यक्त करने का इतना बड़ा अवसर आता है तो मन भर जाता है और दोनों हाथ जोड़कर उस विराट
ಅದು
कोई चलता पद चिन्हों पर, कोई पद चिन्ह बनाता है, है वही सूरमा इस जग में जीवन में पूजा जाता है।
ಅವ್ರು ಲಿಫ್ಟಾ?
सरदार पटेल ने जिन रास्तों को अपनाया, दुनिया उनका अनुसरण कर रही है। पटेल में कौटिल्य की कूटनीतिक और शिवाजी महाराज के शौर्य का समावेश था। एकता की कमी जैसी कमजोरी पर दुनिया हमें उस समय ताने दे रही थी, उसी को ताकत बनाते हुए सरदार पटेल ने देश को रास्ता दिखाया था। उसी रास्ते पर चलते हुए आज भारत प्रधानमंत्री नरेंद्र मोदी के नेतृत्व में दुनिया से अपनी शर्तों पर संवाद कर रहा है।
ಅವ್ರು ಬರ್ತಾರಂದ್ರೆ ಇಡೀ ಸರೌಂಡಿಂಗ್ ಅವರೇ ಇರೋದು.
दुनिया की बड़ी आर्थिक और सामरिक शक्ति बनने की तरफ आगे बढ़ रहा है। ये सब संभव हो पाया साधारण किसान के घर में पैदा हुए असाधारण व्यक्तित्व सरदार पटेल के योगदान के कारण।
मुख्य धारा में जोड़ना चाहते थे। आज सबका साथ, सबका विकास और सबका विश्वास की भावना के साथ मोदी जी भी आगे।
ಪುಷ್ಪಾಂಜಲಿಯನ್ನ ಮಾಡಿದ್ದಾರೆ, ಪುಷ್ಪ ನಮನವನ್ನ ಸಲ್ಲಿಸಿದ್ದಾರೆ. ಈಗಾಗಲೇ ಏಕತೆಗಾಗಿ ಓಟ ಅನ್ನೋದು ಕೂಡ ಎಲ್ಲಾ ರಾಜ್ಯಗಳಲ್ಲೂ ನಡೀತಾ ಇರೋದನ್ನ ಗಮನಿಸಬಹುದು. ಒಂದು ರೀತಿಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ಕೂಡ ಈಗ ಹಮ್ಮಿಕೊಳ್ಳಲಾಗಿದೆ. ಏಕತಾ ದಿನಾಚರಣೆ ಆಚರಿಸೋದಕ್ಕೆ ಕೇಂದ್ರ ಸರ್ಕಾರ ನಿರ್ಧಾರ ಮಾಡಿ ಅನೇಕ ಕಾರ್ಯಕ್ರಮಗಳನ್ನ ಇವತ್ತು ಹಮ್ಮಿಕೊಂಡಿದೆ. ಒಂದು ರೀತಿಯಲ್ಲಿ ದೇಶದ ಏಕತೆಗಾಗಿ ಶ್ರಮಿಸಿದಂತಹ sardar vallabhbhai patel ಅವರ ನೂರ ನಲವತ್ನಾಲ್ಕನೇ ಜನ್ಮ ದಿನಾಚರಣೆಯ ಹಿನ್ನೆಲೆಯಲ್ಲಿ ಗುಜರಾತ್ನ ಕೇವಾಡಿಯಲ್ಲಿರುವಂತಹ sardar vallabhbhai patel ಅವರ ಏಕತಾ ಪ್ರತಿಮೆಗೆ ಪ್ರಧಾನಿ ಮೋದಿ ನಮನವನ್ನ ಸಲ್ಲಿಸಿದ್ದಾರೆ, ಪುಷ್ಪ ನಮನವನ್ನ ಸಲ್ಲಿಸಿದ್ದಾರೆ. ಗುಜರಾತ್ನ ಗಾಂಧಿನಗರಕ್ಕೆ ಬಂದಿದ್ದಂತಹ ಪ್ರಧಾನಿ ನರೇಂದ್ರ ಮೋದಿ ಅವರು ಆಲ್ರೆಡಿ ಕೇವಾಡಿಯಲ್ಲಿರುವಂತಹ ಈ ಒಂದು ಅತ್ಯಂತ ಎತ್ತರದ ಈ sardar vallabhbhai patel ಪ್ರತಿಮೆಗೆ ಪುಷ್ಪಾಂಜಲಿಯನ್ನ ಸಲ್ಲಿಸುವುದರ ಮೂಲಕ ಒಂದು ರೀತಿಯಾದಂತಹ ಶ್ರದ್ಧೆಯನ್ನ ಕೂಡ ಈಗಾಗಲೇ ಯಾವ ರೀತಿಯಾಗಿ ದೇಶದ ಏಕತೆಗೆ ಒಂದು ರೀತಿಯಾದ ಶ್ರಮವನ್ನ ವಹಿಸಿದ್ದಾರೆ. ಈಗ ಕೇಂದ್ರ ಗೃಹ ಸಚಿವರಾಗಿರುವಂತಹ ಅಮಿತ್ ಶಾ ಅವರು ಕೂಡ ಒಂದು ರೀತಿಯಲ್ಲಿ ಮಾತನಾಡೋದಕ್ಕೆ ಬರ್ತಾ ಇರುವಂತಹ ದೃಶ್ಯಗಳನ್ನ ಗಮನಿಸ್ತಾ ಇದೀವಿ. ಅವರು ಆಲ್ರೆಡಿ ಈಗಾಗಲೇ ಪುಷ್ಪ ನಮನವನ್ನ ಸಲ್ಲಿಸಿದ್ದಲ್ಲಿರೋದನ್ನ ಕೂಡ ನಾವು ಗಮನಿಸಬಹುದು.
की ये प्रतिमा दुनिया की सबसे ऊंची प्रतिमा है।
ಇದು ಒಂದ್ ಕಡೆ ಗುಜರಾತ್ನ ದೃಶ್ಯ ಆದ್ರೆ ಮತ್ತೊಂದ್ ಕಡೆ ದೆಹಲಿಯ ದೃಶ್ಯಗಳನ್ನ ಕೂಡ ನಾವು ನಿಮ್ಗೆ ನಿಮ್ಮ ಮುಂದೆ ಇಟ್ಟಿದ್ದೀವಿ.
पिछले एक वर्ष में लगभग छब्बीस लाख से ज्यादा लोग इस प्रतिमा को देखने आ चुके हैं। अनावरण के पहले ग्यारह दिनों में।
ಸೊ ಒಂದು ಒಂದು ರೀತಿಯಲ್ಲಿ ಎಲ್ಲಾ ಕಾರ್ಯಕ್ರಮಗಳನ್ನ ಕೂಡ ಆಯೋಜನೆ ಮಾಡಲಾಗಿದೆ. ಇದು ಇವತ್ತಿನ ತ್ರೀ ಬಿಗ್ Breaking News. ನೋಡ್ತಾ ಇರಿ news eighteen Kannada, ಜಾಲ ನಮ್ಮದು, ಬಲ ನಿಮ್ಮದು.